ಸೊ ಒಂದು ಒಳ್ಳೆ ಉದ್ದೇಶದಿಂದ ಒಂದು ಒಳ್ಳೆ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇದರಲ್ಲಿ ಕೆಲವ್ರಿಗೆ ಇನ್ಫಾರ್ಮೇಷನ್ಗಳು ತುಂಬ ಹೆಲ್ಪ್ಫುಲ್ ಆಗುತ್ತೆ, ಇನ್ನು ಕೆಲವರಿಗೆ ಜಾಗೃತಿ ಮೂಡಿಸ್ಬೋದು, ಇನ್ನು ಕೆಲವರಿಗೆ ಬೇಜಾರಾಗ್ಬೋದು. ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂದಾಗ ಒಂದು ಒಳ್ಳೆ ಮಾಹಿತಿಗಳನ್ನು ಹಂಚ್ಕೊತಾ ಇದ್ದೀನಿ, ಕೆಲವ್ರಿಗೆ ಬೇಜಾರಾಗೇ ಆಗುತ್ತೆ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ಪರ್ಟಿಕ್ಯುಲರ್ಲಿ ಯಾರಿಗೂ ಇವತ್ತಿನ ಈ ವಿಡಿಯೋಲಿ BBMP ಲಿಮಿಟ್ಸಲ್ಲಿರುವ ಈ ಖಾತಾ ಪ್ರಾಪರ್ಟಿಗಳಲ್ಲಿ ಕೆಲವು ಇನ್ಫಾರ್ಮೇಷನ್ಗಳಿದೆ, ಇದನ್ನು ನೀವು ತಿಳ್ಕೊಬೇಕು. ಪ್ರಾಪರ್ಟಿ ಓನರ್ಗಳು ಯಾರ್ಯಾರು ಇದ್ದೀರೋ ಅಥವಾ ಕುಟುಂಬದ ಸದಸ್ಯರು ಯಾರ್ಯಾರು ಇದ್ದೀರೋ, ತಂದೆ ತಾಯಿ ಹೆಸರಲ್ಲಿ ಇವತ್ತಿಗೂ ಪ್ರಾಪರ್ಟಿ ಓನರ್ಶಿಪ್ಪನ್ನು ಹಾಗೆ ಉಳಿಸ್ಕೊಂಡಿದ್ದೀರೋ, ಸೊ ಅವರೆಲ್ಲ ಈ ವಿಡಿಯೋನ ನೋಡಲೇಬೇಕು. ಯಾಕಪ್ಪ ಅಂದ್ರೆ ನಿಮಗೂ ಬೆನಿಫಿಟ್ ಆಗೇ ಆಗುತ್ತೆ. ಈ ಥರ ಬೆನಿಫಿಟು ಯಾವಾಗಲೂ ಸಿಗಲ್ಲ ರೀ. ಕೆಲವರು ಅಣ್ಣ ತಮ್ಮಂದಿರು ತಂಗಿದಿರಿಗೆ ಪಾಲೆ ಕೊಟ್ಟಿಲ್ದಿರೆ, ಆ ಪ್ರಾಪರ್ಟಿ ಇದೆ ಅಂತಾನೆ ತಿಳಿಸಿಲ್ದಿರೆ ಹಾಗೇ ತಂದೆ ಹೆಸರಲ್ಲಿ ಉಳಿಸ್ಕೊಂಡು ಟ್ಯಾಕ್ಸ್ ಕಟ್ತಾ ಇದ್ರು. ಈಗ ಅವ್ರಿಗೆಲ್ಲ ಸಮಸ್ಯೆ ಕಾಡ್ತಾ ಇದೆ. ಏನಪ್ಪ ಸಮಸ್ಯೆ ಅಂದಾಗ ಈ ಖಾತೆ. ಸೊ ಈ ಖಾತೆ ಮಾಡಿಸುವಾಗ ಈ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ. ಇದು ನನಗೆ ತಿಳಿದಿರಂಗೆ ಹೇಳ್ತಾ ಇದ್ದೀನಿ. ಕೆಲವರು ಸಮಸ್ಯೆಗಳನ್ನ ಎದುರಿಸ್ತಾ ಇರೋರ್ಗೆ ಅರ್ಥ ಆಗುತ್ತೆ, ಕೆಲವರು ಅದರಲ್ಲೂ ಜಾಣ್ಮೆಯಿಂದ ಬೇರೆ ಥರ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ಬಿಟ್ಟು ಮಾಡಿರ್ತಾರೆ. ಸೊ ತಂದೆ ತಾಯಿ ಹೆಸರಲ್ಲಿ ಪ್ರಾಪರ್ಟಿನ ಮಾಡಿರ್ತಾರೆ. ಸೊ ತಂದೆ ತಾಯಿ ಇರೋರ್ಗು ಆ ಪ್ರಾಪರ್ಟಿ ಅವ್ರ ಹೆಸರಲ್ಲೇ ಇರುತ್ತೆ. ಸೊ ತಂದೆ ಹಾಗೂ ತಾಯಿ ತೀರ್ಕೊಂಡ್ಮೇಲೆ ಏನಪ್ಪ ಮಾಡಬೇಕು ಅಂದಾಗ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೋ ಅವರೆಲ್ಲ ಬಂದು ಪ್ರಾಪರ್ಟಿನ ಹಂಚ್ಕೊಬೇಕು ಅಲ್ವರ? ಅಥವಾ ತಂದೆನೋ ತಾಯಿನೋ ಒಂದು ವೀಲ್ ಮಾಡಿರ್ತಾರೆ, ಇಲ್ಲ ಅವರೇನೆ ರಿಲೀಸ್ ಮಾಡಿನೋ ಗಿಫ್ಟ್ ಮಾಡಿನೋ ಏನೋ ಒಂದು ಕೊಟ್ಟಿರ್ತಾರೆ. ಈ ಥರ ಯಾವುದು ಪ್ರಾಪರ್ಟಿನ ಯಾವುದೇ ಥರದ ಡಾಕ್ಯುಮೆಂಟ್ ಮಾಡಿಲ್ಲದೆ ತಂದೆ ಹೆಸರಲ್ಲಿರೋ ಪ್ರಾಪರ್ಟಿ ಆಗಲಿ ಅಥವಾ ತಾಯಿ ಹೆಸರು ಪ್ರಾಪರ್ಟಿ ಆಗಲಿ ಹಾಗೆ ಉಳಿಸ್ಕೊಂಡು ಹಾಗೆ ಟ್ಯಾಕ್ಸ್ ಕಟ್ಕೊಂಡು ಬರ್ತಾ ಇರ್ತಾರೆ. ಕುಟುಂಬದಲ್ಲಿ ಬೈಫರ್ಕೇಶನ್ ಆಗ್ಬಿಟ್ಟಿರುತ್ತೆ. ಆದ್ರೂ ತಂದೆ ಹೆಸರು ಪ್ರಾಪರ್ಟಿ ಈ ಬೈಫರ್ಕೇಶನ್ ಅಲ್ಲಿ ಮೆನ್ಷನ್ನೇ ಮಾಡಿರಲ್ಲ. ಈ ಥರದ ಸನ್ನಿವೇಶಗಳು ನಡೆದಿದೆ, ನಡೀತಾ ಇದೆ. ಅದಕ್ಕಂತಾನೆ ಇವತ್ತು ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಕೆಲವ್ರಿಗೆ ಅರ್ಥ ಆಯಿತು ಅಂದಾಗ, ಅರ್ಥ ಮಾಡ್ಕೊಂಡ್ರಿ ಅಂದಾಗ ಚೆಕ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಅರ್ಥ ಆಗಿಲ್ಲ ಅಂದಾಗ ನನ್ನ ಕೈಲಿ ಅರ್ಥ ಮಾಡ್ಸೋಕ್ಕಾಗಲ್ಲ. ಯಾಕಪ್ಪ ಅಂದಾಗ ಕೆಲವು ಲೀಗಲ್ ಪಾಯಿಂಟ್ಗಳು ನೀವಾಗ ನೀವೇ ಅರ್ಥ ಮಾಡ್ಕೊಬೇಕು. ಜಾಸ್ತಿ ಅರ್ಥ ಮಾಡ್ಸಕ್ ಹೋದಾಗ ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ನಿಮ್ಗೆ ಅರ್ಥ ಆಯಿತು ಅಂದಾಗ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದಾಗ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮಾಹಿತಿಗಳು ಈ ಥರದ್ದು ತಿಳಿಸೋರು ವಿರಳ, ಹಾಗೆ ಅವೇರ್ನೆಸ್ ಕೊಡೋರು ತುಂಬ ಕಮ್ಮಿ. ಸೊ ನನಗೆ ಗೊತ್ತಿರೋಂಗೆ ಅವೇರ್ನೆಸ್ ಕೊಡ್ತಾ ಇರ್ತೀನಿ. ನೀವೇನಾದರೂ ನಿಮ್ಮ ಕುಟುಂಬದ ಪ್ರಾಪರ್ಟಿ ಈಗಲೂ ಕುಟುಂಬದವ್ರ ಹೆಸರಲ್ಲೇ ಅಂದರೆ ಹಿರಿಯರ ಹೆಸರಲ್ಲೇ ಇತ್ತು ಅಂದಾಗ ಅದು ಸಡನ್ನಾಗಿ ಬದಲಾವಣೆ ಆಗಬೇಕು ಅಂದಾಗ ಈಗ ಸಮಸ್ಯೆ ಆಗುತ್ತೆ. ಆ ಸಮಸ್ಯೆಯಿಂದ ನಿಮಗೂ ಏನಾದರೂ ಬೆನಿಫಿಟ್ ಬರಬಹುದು. ನಿಮಗೂ ಯಾವುದೇ ಥರದ ಪಾಲಾಗಲಿ ಶೇರ್ ಆಗಲಿ ಕೊಟ್ಟಿಲ್ಲ ಅಂದಾಗ ನೀವು ಇವಾಗ ಈ ಖಾತೆಗಳನ್ನು ಸದುಪಯೋಗ ಮಾಡ್ಕೊಬೋದು ಅನ್ನೋ ಒಂದು ಅವೇರ್ನೆಸ್ನ ಕೊಡ್ತಾ ಇದ್ದೀನಿ. ಇದು ಒಂದು ಅವೇರ್ನೆಸ್ಗೋಸ್ಕರ ಇದೇ ಇನ್ಫಾರ್ಮೇಷನು ಎಲ್ಲರೂ ಯೂಸ್ಫುಲ್ ಆಗುತ್ತೆ ಅಂತ ದಯವಿಟ್ಟು ತಿಳ್ಕೊಳಕ್ ಹೋಗ್ಬೇಡಿ. ಈ ಥರದ ಸನ್ನಿವೇಶಗಳಲ್ಲಿ ನೀವು ಏನಾದ್ರು ಇದ್ದಾಗ ಫಲಾನುಭವ ನಿಮಗೆ ಸಿಗಬೇಕು ಅಂತ ಹಿರಿಯರು ಆಶಯ ಪಟ್ಟಿದ್ರು ಅಂದಾಗ ಟ್ರೈ ಮಾಡಿದ್ರೆ ಅಂದರೆ ಸಿಕ್ಕರು ಸಿಗಬಹುದು ಅನ್ನೋ ಒಂದು ಉದ್ದೇಶದಿಂದ. ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಗಿಲ್ಲ ಅಂದಾಗ ನನ್ಗೆ ಗೊತ್ತಿರಂಗೆ ವಿರಳವಾಗಿ ಸರಳವಾಗಿ ಹೇಳ್ತಾ ಇದ್ದೀನಿ ನೋಡಿ. BBMP limits ಅಲ್ಲಿರೋ ಎಲ್ಲ ಪ್ರಾಪರ್ಟಿಗಳು ಈ ಖಾತಾ ಮಾಡಬೇಕು ಅಂತ ಸರ್ಕಾರ ಒಂದು ಆರ್ಡರ್ ಮಾಡಿದೆ. ಏನೇನು ಲೆಡ್ಜರ್ ಬುಕ್ಕಲ್ಲಿ ಇತ್ತಲ್ಲ ಹೆಸರುಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದೆ. ಇದು ಲೆಡ್ಜರ್ ಬುಕ್ಕಲ್ಲಿ ಹೇಗಪ್ಪ ಬಂತು ಅಂದಾಗ ಅವರು ನೋಂದಣಿ ಆಗಿತ್ತು ಪತ್ರ, ಅದೇ ಥರ ಖಾತೆ ಆಯಿತು, ಕಂದಾಯ ಆಗಿದೆ. ಸೊ ಅದನ್ನೆಲ್ಲ ಮ್ಯಾನ್ಯುವಲ್ ಇದ್ದದನ್ನ ಆನ್ಲೈನಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಲ್ವರ. ಈಗ ನಿಮ್ಮ ತಂದೆ ಹೆಸರಲ್ಲಿ ಪ್ರಾಪರ್ಟಿ ಇತ್ತು, ನಿಮ್ಮ ತಂದೆ ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ತೀರ್ಕೊಂಡಾದ್ಮೇಲೆ ಆ ಪ್ರಾಪರ್ಟಿ ಯಾರಿಗ್ ಹೋಗ್ಬೇಕು? ಕುಟುಂಬದ ಸದಸ್ಯರು ಯಾರ್ಯಾರಿದಾರೋ ಅವ್ರನ್ನೆಲ್ಲಾನು ಇನ್ಕ್ಲೂಡ್ ಮಾಡಬೇಕು. ಇದರಲ್ಲಿ ಕೆಲವ್ರು ಏನಪ್ಪಾ ಅಂದಾಗ ನಾನೊಬ್ಬನೇ ಮಗ ಅಂತ ಡಿಕ್ಲೇರ್ ಮಾಡ್ಕೊಳ್ಳೋರು ಇದ್ದಾರೆ. ಕುಟುಂಬದ ಆಸ್ತಿಯಿಂದ ಕುಟುಂಬದವ್ರನ್ನೆಲ್ಲಾನು ಇನ್ಕ್ಲೂಡ್ ಮಾಡ್ಕೊಂಡು ಮಾಡಿದ್ರಿ ಅಂದಾಗ ಈ ಖಾತೆಗೆ ಒಂದು ವ್ಯಾಲಿಡ್ ಅಲ್ವರ. ಯಾಕಪ್ಪ ಅಂದಾಗ ಆ ಪ್ರಾಪರ್ಟಿ ಓನರ್ ತೀರ್ಕೊಂಡವ್ರೆ, ಅವ್ರ ಮಿಸ್ಸಸ್ಸು ಇಲ್ಲ, ಮಕ್ಕಳು ಯಾರ್ಯಾರಿದಾರೋ ಅವರೆಲ್ಲರ ಹೆಸರು ಈ ಖಾತಲ್ಲಿ ಬರ್ಬೇಕಲ್ವಾ. ಸೊ ನೀವೇನಾದ್ರೂ ಈ ವಿಡಿಯೋ ನೋಡ್ತಾ ಇದ್ದು ನಿಮ್ಮ ತಂದೆಯವರ ಹೆಸರಲ್ಲಿ ಏನಾದ್ರು BBMP limits ಅಲ್ಲಿ ಪ್ರಾಪರ್ಟಿ ಇದ್ದು ಆ ಪ್ರಾಪರ್ಟಿ ನಿಮ್ಮ ತಂದೆ ಹೆಸರಲ್ಲೇ ಕಂದಾಯ ಖಾತೆ ಇವತ್ತವರೆಗೂ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇದ್ದು ಈ ಖಾತೆಯಲ್ಲಿ ನಿಮ್ಮ ತಂದೆ ಹೆಸರೇ ಬಂದಿದೆಯಾ ಅಥವಾ ಯಾರ ಹೆಸರು ಬಂದಿದೆ ಅಂತ ನೀವು ಚೆಕ್ ಮಾಡ್ಬೋದು. ಸಪೋಸ್ ಇಲ್ಲ ಅಂದಾಗ ನನಗೆ ಗೊತ್ತಿರಂಗೆ ನೀವು ಅಬ್ಜೆಕ್ಷನ್ ಮಾಡ್ಬೋದ್ರಿ. ಯಾಕಪ್ಪ ಅಂದಾಗ ನಿಮ್ಮ ತಂದೆಯವ್ರ ಹೆಸರಲ್ಲಿರೋ ಪ್ರಾಪರ್ಟಿನ ಅವ್ರ ಹೆಸರಿಗೆ ಅಂದ್ರೆ ಒಬ್ಬರೇ ಒಬ್ಬರ ಹೆಸ್ರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂದಾಗ ಯಾವುದಾದ್ರು ಒಂದು ರಿಜಿಸ್ಟರ್ ಡಾಕ್ಯುಮೆಂಟ್ ಆಗಿರ್ಬೇಕಲ್ವಾ. ಏನು ಡಾಕ್ಯುಮೆಂಟ್ ಆಗಿಲ್ಲದೆ ಸಡನ್ ಆಗಿ ಅವ್ರ ಹೆಸರಿಗೆ ಬದಲಾವಣೆ ಆಗ್ತಿದೆ ಅಂದಾಗ ನೀವು ಅದನ್ನ ಕೇಳಕ್ಕೆ ಅರ್ಹರಾಗಿರ್ತೀರ. ಸೊ ಒಂದು ಅವೇರ್ನೆಸ್ ಕೊಡಬೇಕು ಅನಿಸ್ತು. ಸರ್ಕಾರ ಈ ಖಾತಾ ತಂದಿರುವ ಒಂದು ಉದ್ದೇಶನೂ ಇದೇ ಇರ್ಬೋದು ಏನೋ. ಸೊ ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ಲೀಗಲ್ ಡಾಕ್ಯುಮೆಂಟ್ ಬಗ್ಗೆ ಅವೇರ್ನೆಸ್ ಒಂದೊಂದಾಗಿ ಹಂಚ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಅರ್ಥ ಆಗ್ತಾ ಇದೆ, ಇನ್ನೆಷ್ಟೋ ಜನಕ್ಕೆ ಅರ್ಥನೇ ಆಗ್ತಾ ಇಲ್ಲ. ಏನೋ ಹೇಳ್ತಾ ಇದ್ದಾನೆ ನಾವು ಕೇಳಬೇಕು ಅಂತ ಕೇಳ್ಕೊಳ್ಳೋರು ಇದ್ದಾರೆ. ಆದ್ರೆ ಸಮಸ್ಯೆಗೆ ಸಿಗಾಕೊಂಡು ಆ ಟೈಮಲ್ಲಿ ನನ್ನ ವಿಡಿಯೋ ಏನಾದ್ರು ಅವ್ರಿಗೆ ಪಾಸ್ ಆದಾಗ ಆ ವಿಡಿಯೋನ ನೋಡಿದಾಗ ಆಹಾ ಇವಾಗ ಸಿಗ್ತಾ ಈ ವಿಡಿಯೋ ಅಂತ ಅನ್ಕೊಳ್ಳೋರು ತುಂಬಾ ಜನ ಇದ್ದಾರೆ. ನನ್ಗೆ ಗೊತ್ತಿರಂಗೆ ಒಂದು ಒಳ್ಳೆ ಲೀಗಲ್ ನಾಲೆಜ್ಗಳನ್ನ ಒಂದೊಂದಾಗಿ ಹಂಚ್ಕೊತಾ ಇದ್ದೀನಿ. ಯಾಕಪ್ಪ ಅಂದಾಗ ಇವತ್ತಲ್ಲ ನಾಳೆ ನಿಮಗೂ ಅವೇರ್ನೆಸ್ ಬರಲಿ, ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಆಗಲಿ, ಪ್ರಾಪರ್ಟಿಗಳಲ್ಲಿ ಮೋಸ ಹೋಗಬೇಡಿ ಅನ್ನೋ ಒಂದೇ ಒಂದು ಕಾರಣದಿಂದ ಈ ಥರದ ಮಾಹಿತಿಗಳನ್ನು ಹಂಚ್ಕೊತಾ ಇರೋದೇ ಹೊರತು ಬೇರೆ ಇನ್ನೇನಕ್ಕೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತು ಈ ವಿಡಿಯೋಲಿ ತಿಳಿಸಿದ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾಕಂದರೆ ತುಂಬ ಕಷ್ಟಪಟ್ಟಿದ್ದೀನಿ ರೀ ಈ ಥರ ಮಾಹಿತಿಗಳನ್ನ ಹಂಚ್ಕೊಳ್ಳೋಕ್ಕೆ, ಬಟ್ ಅರ್ಥ ಮಾಡ್ಕೊಳ್ಳೋರು ವಿರಳ ಆಗ್ಬಿಟ್ಟಿದ್ದಾರೆ. ಇರಲಿ, ಏನು ಮಾಡೋಕೆ.